ಫ್ರೆಂಡ್ಸ ನೋಡ್ರಿ <laughs> ಮಳೆ ಬರಾಕತೈತಿ. ಅಂಗಡಿ ಹೊಂಟೇನಿ. ಸನಿಕಾಗ ಡ್ಯಾಡಿನೂ ಸುಸ್ತಾಗಿ ಬಂದೀನಿ, ನಾ ಹೋಗಂಗಿಲ್ಲ ನೀನು ಹೋಗಿ ಬರೋಂದ್ರು. ಅವರ ಬರುವಾಗ ಹೇಳ್ಬೇಕಂದಿದ್ನಿ ರೀ ನಾನು, ಸ್ವಲ್ಪ ಸಾಮಾನು ಖಾಲಿಯಾಗಿದ್ದು ತೊಗೊಂಡು ಬಾ ಅಂಥೇಳಿ. ಇಲ್ಲಿ ಮಳೆ ಬರತೈತಿ, ಎಲ್ಲಿ ತರ್ತಾರೋ ಅಲ್ಲಿ ಇಲ್ಲಿ ನಿಂತ್ಕೊಂಡು ಅಂಥೇಳಿ ನಾನು ಹೇಳಿಲ್ಲ ಹೇಳಿಲ್ಲ ರೀ ಅವ್ರಿಗೆ. ಅದಕ್ಕೆ ನೀನು ಹೋಗ್ಬಾ ಅಂಥೇಳಿ. ಶ್ರೀಹಾನ್ ಬರತ್ತಿದ್ರಿ, ಬೆನ್ನು ಹತ್ತತ್ತಿದ್ದ, ಮತ್ತು ಮಳೆ ಬರಾಕತ್ತೈತಿ ಅಂತ ಹೋದ. ಅವ್ನು ಸೈಕಲ್ ಆಡತ್ತಿದ್ದ ಅಂಥೇಳಿ ಸೈಕಲ್ ತೊಗೊಂಡು ಬರತ್ತಿದ್ದ, ಕಳಿಸಿದ್ನಿ ನಮ್ಮ ಮನೆಗೆ. ನಾನೇ ಹೊಂಟೇನಿ ರೀ. ಈ ಟೈಮ್ ಬಂದು ಮೋಸ್ಟ್ಲಿ ಆರು ಏಳು ಆಗಿರ್ಬೋದು ರೀ, ಏಳಾಗ ಬಂದೈತಿ. ಇಲ್ಲೇ ಐತ್ರಿ ಅಂಗಡಿ, ಒಂದು ಸ್ವಲ್ಪ ದೂರ ಆಗ್ತೈತಿ. ಮತ್ತು ಈಗ ಹೊಂಟೇನಿ ರೀ. ಹಾಲು ಮತ್ತು ಸ್ವಲ್ಪ ಚಿಕನ್ ಹಾಲು ಚಿಕನ್ ತೊಗೊಂಡು ಬಂದಾರು, ಮಸಾಲೆ ಮಸಾಲೆ ತೊಗೊಂಬಂದು ಹೊಂಟೇನಿ ನೋಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೇನೆ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿಂದ ಸಾಯಂಕಾಲ ಶುಕ್ರವಾರದ ವ್ಲಾಗ ಸ್ಟಾರ್ಟ್ ಮಾಡಕತ್ತೇನೆ ನೋಡಿರಿ. ಸನಿಕಾನು ಈಗ ಬಂದಳ್ರಿ. ಸಾಯಂಕಾಲ ಮಳೆ ಬರಾಕತ್ತೈತಿ, ಅದ್ರ ಮಳೆ ಒಳಗೆ ತೋರ್ಸ್ಕೊಂತ ಬಂದ್ರು ನೋಡಿರಿ. ಇವತ್ತು ನಾ ಮಮ್ಮಿ ಅಲ್ಲೇ ಬರ್ತೀನಿ ಅಂಥೇಳಿ ಶುಕ್ರವಾರ, ಶನಿವಾರ, ರವಿವಾರ ಅಲ್ಲೇ ಬರ್ತೀನಿ ಮಮ್ಮಿ, ಬೆಳಿಗ್ಗೆ ಎದ್ದು ಮತ್ತೆ ಶನಿವಾರ ಹೋಗಿ ಬರ್ತಾ ಹೋಗಿ ಸರಿ ಮತ್ತೆ ಅಲ್ಲೇ ಬರ್ತೀನಿ ಅಂಥೇಳಿ ಐಕ್ನು ಬಂದಾಳ್ರಿ. ಫ್ರೆಂಡ್ಸ ನೋಡಿರಿ, ಇಲ್ಲಿ ನಾನು ಅಂಗಡಿಗೆ ಬಂದೇನಿ. ಸಾಯಂಕಾಲ ಏಳು ಗಂಟೆ ಆಗೈತಿ. ಚಿಕನ್ ತೊಗೊಂಡ್ಬಂದಾರಿ. ಮತ್ತು ಚಿಕನ್ ಮಸಾಲ ಪುಡಿ, ಲಿಂಬು ಅದು ಬೇಕಿತ್ತು ನನಗೆ. ಲಿಂಬು ಅದು ಸಿಗ್ತೈತೇನಿಲ್ಲ ಡೌಟ, ಬಟ್ ಕೇಳ್ತೇನೆ, ಸಿಕ್ಕರೆ ತೊಗೊಂಡು ಹೋಗ್ತೇನೆ ರೀ ಮನೆಗೆ. ಹಾಲು ಖಾಲಿಯಾಗಿದ್ದಾವೆ, ಹಾಲು ಪ್ಯಾಕೆಟ ತೊಗೊಂಡು ಹೋಗ್ಬೇಕು ರೀ. ಯಾಕಂತಂದ್ರೆ ನಾವು ದಿನ ಹಾಲು ಪ್ಯಾಕ್ ಹಾಲು ಡೈರಿ ಒಳಗಿಂದ ತೊಗೊಂಡು ಬರ್ತಿದ್ರು ರೀ ಇವ್ರು. ಬಟ್ ಇವತ್ತು ಹಾಲು ಖಾಲಿಯಾಗಿದ್ದಾವೆ, ಹಾಲು ಪ್ಯಾಕೆಟ್ ತೊಗೊಂಡು ಹೋಗ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಅಂಗಡಿಗೆ ಬಂದೀನಿ, ಅಂಗಡಿಯಿಂದ ಮನೆಗೆ ಬಂದೀನಿ. ಇವ್ರು ಅಂತೂ ಕದ ಹಚ್ಕೊಂಡು ಕುಂತ್ಬಿಟ್ಟಾರು. ಯಾಕಂದ್ರೆ ಹುಳ ಅದು ಒಳಗೆ ಬರ್ತಾವಲ್ಲ ರೀ, ಇದು ಇರ್ವಿ ಮತ್ತು ಸೊಳ್ಳೆಗಳು ಅಂಥೇಳಿ ಕದ ಪ್ಯಾಕ್ ಮಾಡ್ಕೊಂಡು ಕುಂತ್ಬಿಟ್ಟಾರು. ಕೊತ್ತಂಬರಿ ಮತ್ತು ಲಿಂಬು, ಹಾಲು ಪ್ಯಾಕೆಟ ಹಾಲು ಪ್ಯಾಕೆಟ ನಮ್ಗೆ ಹೆಚ್ಚು ಕುಡ್ದ ರೂಢಿ ಇಲ್ಲ. ಶ್ರೀಹಾನ್ಗಂತೂ ನಾವು ಹಾಲು ಪ್ಯಾಕೆಟ್ ಹೆಚ್ಚು ಕೊಡಂಗಿಲ್ಲ ರೀ. ಇಲ್ಲಂತಂದ್ರೆ ನಾವು ಯಾವಾಗ ಡೈರಿ ಹಾಲು ಕೊಟ್ಟಿರ್ತೇವೆ ಅವಂಗೆ. ಮತ್ತು ತರಂಗಿಲ್ಲ ರೀ ನಾನು. ಇವತ್ತು ಖಾಲಿ ಆಗೈತೆ ಅಂದ್ಕೊಳ್ಳಿ ತೊಗೊಂಡು ಬಂದೀನಿ ನೋಡಿರಿ. ಮತ್ತು ಮುಂಜಾನೆ ಶ್ರೀಹಾನ್ ಬೇಡ್ತಾನೋ ಇಲ್ಲಾಂದ್ರೆ ನೈಟ ಕುಡ್ದ ಮನ್ಕೋತಾನೆ ರೀ ಅವ. ಹಾಲು ಮತ್ತು ಸಕ್ಕರೆ ಅಥವಾ ಏನಾದರೂ ಹಾರ್ಲಿಕ್ಸ್ ಅದು ಮಿಕ್ಸ್ ಮಾಡಿ ಕುಡಿತಾನೋ, ರೂಢಿ ಐತೆ ಅವಂಗೆ ಕುಡಿಯೋದು, ಹಾಗಾಗಿ ತೊಗೊಂಡು ಬಂದೇನಿ. ಮತ್ತು ನೋಡಿರಿ, ಮಸಾಲೆ ಅದು ಖಾಲಿಗಿತ್ತು, ತೊಗೊಂಡು ಬಂದೇನಿ. ಕಂಫರ್ಟ, ಮಸಾಲೆ ಪ್ಯಾಕೆಟ, ಮ್ಯಾಗಿ ಬರೀ ಬರೀ ಹೋಗಿ ತೊಗೊಳಕ್ಕಾಗಂಗಿಲ್ಲ, ಸ್ವಲ್ಪ ದೂರ ಆಗ್ತೈತಿ ಅಂಗಡಿ. ಹಾಗಾಗಿ ಒಮ್ಮಿಲೇನು ನೆನಪಾದಾಗ ತೊಗೊಂಡು ಬರ್ಬೇಕಂಥೇಳಿ ತೊಗೊಂಡು ಬಂದೆ ನೋಡಿರಿ. ಫ್ರೆಂಡ್ಸ್ ನೋಡಿರಿ, ಇಲ್ಲೇ ಸನಿಕಾಗೋ ಡ್ಯಾಡಿ ಇವತ್ತು ನಾನು ಚಿಕನ್ ಮಾಡ್ತೀನಿ ಅಂತಂದ್ರೆ, ಹಾಂ ಚಲೋ ಆತು ಬಿಡು, ನನಗೆ ಇವತ್ತು ರೆಸ್ಟ್. ನಾನು ಭಾಳ ದಿನ ಆಯ್ತು ಸನಿಕಾಗೋ ಡ್ಯಾಡಿ ಮಾಡಿದ ಚಿಕನ್ ತಿಂದಿರಲಿಲ್ಲ, ಹಾಗಾಗಿ ಅವರು ಚಿಕನ್ ಮಾಡಕದ್ರು ನೋಡಿರಿ. ಚಿಕನ್ ಭಾಳ ಟೇಸ್ಟಿ ಮಾಡ್ತಾರೆ ಇವರು. ಮತ್ತು ಅದಕ್ಕೆ ಕೊಬ್ಬರಿ ಮಸಾಲೆ ಅದು ಏನೂ ಹಾಕಂಗಿಲ್ಲ ರೀ, ಬರೀ ಅಳ್ಳಾಗ ಅಲ್ಲ ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ ಪೇಸ್ಟ, ಇದಷ್ಟು ಸಿಂಪಲ್ಲಾಗಿ ಯಾಕೆ ಮಾಡ್ತಾರೆ ಅಂದ್ರೆ ಭಾಳ ಟೇಸ್ಟಿಯಾಗಿ ಮಾಡ್ತಾರೆ. ಹಾಗಾಗಿ ನಾನು ಮಾಡ್ತೇನೆ ಅಂತಂದ್ರೆ ಅದಕ್ಕೆ ಅದಕ್ಕೆ ಉಳ್ಳಾಗಡ್ಡಿ ಟೊಮೆಟೊದು ಕೋದು ಕೊಟ್ಟೇನಿ. ಮತ್ತು ಇದನ್ನ ಕಬಾಬ್ ಮಾಡೋಕೆ ಅಂಥೇಳಿ ಅವರು ಹಾಕಿಟ್ಟಾರು, ಏನು ಹಾಕಿಟ್ಟಾರ ಅಂತ ಗೊತ್ತಿಲ್ಲ ನನಗೂ, ಕೇಳೂ ಇಲ್ಲ ನಾನು. ಮೋಸ್ಟ್ಲಿ ಇದಕ್ಕೆ ಅರ್ಶಿನ ಅರ್ಶಿನ ಖಾರ ಉಪ್ಪು ಅಷ್ಟೇ ಹಾಕಿ ಕಲಸಿದ್ದರು ರೀ ಅವರು. ಹಾಗಾಗಿ ನಾನು ಮಾಡ್ತೀನಿ ತಗೋ ವೈಷ್ಣವಿ ಇವತ್ತು ಅಂಥೇಳಿ ನಾವು ಮಾಡಕತ್ತಾರೆ ನೋಡಿರಿ. ಇದಕ್ಕೆ ಫಸ್ಟ್ ಚಿಕನ್ ಕುದಿಸ್ಕೊಂಡಾರೆ ಎಣ್ಣೆ ಒಳಗೆ, ಮತ್ತು ಸ್ವಲ್ಪ ಅರ್ಶಿನ ಹಾಕ್ಯಾರ. ಸಿಂಪಲ್ ಆದ್ರೂ ಭಾಳ ಟೇಸ್ಟಿ ಮಾಡ್ತಾರೆ ರೀ ಅವರು.
ಬೇಡ ಬೇಡ, ಭಾಳ ಹಾಕ್ಬೇಡ್ರಿ.
ಮತ್ತು ಒಂದು ಸೈಡ್ ನಾನು ಅಕ್ಕಿ ಹಾಕಿಟ್ಟೇನಿ. ರೊಟ್ಟಿ ಅಂತೂ ಮಾಡಂಗಿಲ್ಲ ರೀ ಇವತ್ತು. ಚಿಕನ ಮತ್ತು ಅನ್ನ ಮತ್ತು ಬೇಳೆ ಸಾರು ಮಾಡ್ಬೇಕು ರೀ. ಯಾಕಂದರೆ ಇದು ಗ್ರೇವಿ ಅಷ್ಟೇ ಮಾಡ್ತಾರೆ ರೀ ಅವರು, ಇದ್ರದ್ದು ರಸ ಅದು ಏನು ಮಾಡೋಂಗಿಲ್ಲ. ಹಾಗಾಗಿ ಗ್ರೇವಿ ಅಷ್ಟೇ ಮಾಡ್ತಾರೆ ಅಂದ್ಕೂಡಲೇ ನಾನು ಬ್ಯಾ ಇದು ಚೆನ್ನಾಗಿ ಬೇಳೆ ಸಾರು ಮಾಡಂತ ಅನ್ನಕತ್ತಾರೆ, ಮಾಡ್ಬೇಕು ರೀ ಈಗ ಅದನ್ನು. ಫ್ರೆಂಡ್ಸ ಭಾಳ ಸ್ಲೋ ಮಾಡ್ತಾರೆ ರೀ ಇವರು ಅಡುಗೆ ಮಾಡ್ಬೇಕಂದ್ರೆ. ಮತ್ತು ಅದ್ರೊಳಗೂ ನಾನು ಎಲ್ಲ ಹೆಲ್ಪ್ ಮಾಡಿಕೊಟ್ರು, ಏನಿದ್ರು ಉಳ್ಳಾಗಡ್ಡಿ ಟೊಮೆಟೊ ಅದು ಇದೆಲ್ಲ ಕೊರ್ದು ಕೊಟ್ರು, ಮತ್ತು ಎಲ್ಲ ಸಾಮಾನು ಮುಂದಿಟ್ರು ಬರೀ ಹಾಕೋದಷ್ಟೇ ಮಾಡ್ತಾರೆ ಖರೆ, ಟೈಮ್ ಮಾಡಿ ಮಾಡ್ತಾರೆ ನೋಡಿರಿ. ಬಟ್ ಪರವಾಗಿಲ್ಲ, ಬಟ್ ಟೇಸ್ಟಿಯಾಗಿ ಮಾಡ್ತಾರೆ.
ಗುಡಿ ಗುಡಿ ಮೇಲೆ ಅದು ಒಗಿಬಾರ್ದು ಮಗನ ಹಂಗೆ.
ನನಗೂ ಒಂದು ಸಿಕ್ಕಿದ್ದ ಚಾನ್ಸ್ ಅಂಥೇಳಿ ಸುಮ್ಮನೆ ಆಗಿಬಿಟ್ಟೆ ನೋಡಿರಿ.
ನೀವು ಹೋಗುದೇನೋ ಗೊತ್ತಾಗ್ತದೆ. ಚಂಬ ಐತ್ ಮಗನ ಅದ. ಟೊಮೆಟೊ ಹಾಕ್ತೀರೇನ್ರಿ?
ಮಾಡಲಿ ನಾನು ಭಾಳ ದಿನ ತಿಂದಿಲ್ಲ ಅಂತೇಳಿ. ಶ್ರೀಹಾನ್ ನೋಡ್ರಿ ಇಲ್ಲಿ ಏನು ಮಾಡಕತ್ತಾನು, ಮಾವಿನ ಹಣ್ಣು ತಿನ್ನಕತ್ತಾನ ರೀ. ಕಟ್ ಮಾಡಿ ಇಟ್ಟಿದ್ದೀನಿ ನಾನು ಮಾವಿನ ಹಣ್ಣು, ಅವ್ರ ಅಕ್ಕಾಗ ಅವಂಗ ಕಟ್ ಮಾಡಿ ಇಟ್ಟಿದ್ನಿ. ಅವ್ರ ಅಕ್ಕಾಗಂತೂ ಕೊಡವಲ್ಲ, ಯಾಕಂದ್ರೆ ಅವಂಗ ಮಾವಿನ ಹಣ್ಣು ಭಾಳ ಫೇವ್ರೇಟ ನೋಡ್ರಿ. ಇಲ್ಲಿ ಕಟ್ ಮಾಡಿ ಮಾಡಿ ಇಟ್ಟೀನಿ, ತೊಗೊಂಡು ತಿನ್ನೋದು ಮಾಡಕತ್ತಾನ ರೀ. ಶ್ರೀಹಾನ್ದಂತೂ ದುಂಬಡಿ ಇರತೈತಿ, ಅವ್ರ ಅಕ್ಕ ಅಭ್ಯಾಸ ಮಾಡಕತ್ತಾಳೆ, ಇವಂಗಿಲ್ಲ ನೋಡ್ರಿ ಇನ್ನು ಅಭ್ಯಾಸ ಬ್ಯಾಗಲ್ಲಿ ಇಟ್ಟಾನ.
ಏನದು ಶಾನ್? ಏನದ?
ಮತ್ತು ಇವ
ಏನು ತಿನ್ನೋದೇನು ಗೊತ್ತಿಲ್ಲ.
ಮಾವಿನ ಹಣ್ಣು ತಿನ್ಕೊಂತ ಕುಂತಾನೆ ರೀ.
ಯಾವ ಫ್ರೂಟ್ಸ್ ಅದ?
ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಫ್ರೆಂಡ್ಸ ನೋಡಿರಿ, ಚಿಕನ್ ಅಂತೂ ಕುದಿಯಾಕತ್ತೈತಿ. ಯಾರಿಗಾದ್ರೂ ಒಂದಿನ ರೆಸ್ಟ್ ಸಿಕ್ತಂದ್ರೆ ಚಲೋ ನೋಡಿರಿ ಹೆಣ್ಮಕ್ಳಿಗೆ. ಅದರೊಳಗೂ ಇವರು ಯಜಮಾನ್ರು ಮಾಡಿಕೊಡ್ತಾರಂತಂದ್ರೆ ಭಾಳ ಖುಷಿ ಆಗ್ತೈತಿ. ನನಗಂತೂ ಭಾಳ ಖುಷಿ ಆಗ್ತೈತಿ, ಭಾಳ ಟೇಸ್ಟಿಯಾಗಿ ಮಾಡ್ತಾರೆ ಅವರು. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ನಾನು ಕಬಾಬ್ ಅಂತೂ ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ ಅವನ್ನ, ನಾನಿಲ್ಲಿ ಫ್ರೈ ಮಾಡಕತ್ತೀನಿ. ಸನಿಕಂತೂ ಅಭ್ಯಾಸ ಮಾಡಕತ್ತಾಳು, ಶ್ರೀಹಾನ್ ಅಂತೂ ಓಡಾಡ್ಕೊತ ಕುಂತ ನೋಡಿರಿ. ಟೈಮ್ ಬಂದೀಗ ಒಂಬತ್ತು ಗಂಟೆ ಆಗೈತಿ ನೈಟ. ಇದಿಷ್ಟ ಆಯ್ತಾದ್ಮೇಲೆ ಚೆನ್ನಾಗಿ ಬೇಳೆ ಸಾರು ಮಾ ಚೆನ್ನಾಗಿ ಕಾಳು ಸಾರು ಮಾಡ್ಬೇಕು ರೀ. ಸೊ ನೋಡ್ಬೋದ್ರಲ್ಲಿ ಚಿಕನ್ ಫ್ರೈ ಅಂತೂ ಆಗಿದಾವು. ಇನ್ನು ಇವತ್ತಂತೂ ರೊಟ್ಟಿ ಗಿರಿಷ್ಟ ರೊಟ್ಟಿ ಅಂತೂ ಮಾಡಂಗಿಲ್ಲ ರೀ ನಾನು. ಅನ್ನ ಮತ್ತು ಬೇಳೆ ಸಾರು ಅಷ್ಟ, ಚಿಕನ್ ಚಿಕನ್ ಫ್ರೈ ಅಷ್ಟ ಊಟ ಮಾಡಿದ್ರೆ ಆತಂತೇಳಿ ರೊಟ್ಟಿ ಹೊತ್ತು ಮಾಡಂಗಿಲ್ಲ. ಬೆಳಗ್ಗೆ ರೊಟ್ಟಿ ಮಾಡಿದ್ರೆ ಆತಂತೇಳಿ ಏನು ಮಾಡೋದು ಬಿಟ್ಟು ಬಿಟ್ಟೆ ನೋಡಿರಿ ಫ್ರೆಂಡ್ಸ. ಮಳೆ ಅಂತೂ ಭಾಳ ಬರಾಕತ್ತೈತಿ. ನಿಮ್ಮ ಊರ ಕಡೆ ಮಳೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಊರ ಕಡೆ ಅಂತೂ ಭಾಳ ಮಳೆ ಐತೆ ನೋಡಿರಿ. ಮತ್ತು ಇಲ್ಲಿ ಒಂದು ವಿಡಿಯೋ ಇಷ್ಟ ಆದ್ರೆ ಅಂತ ಪ್ಲೀಸ್ ಒಂದು ಲೈಕ್ ಕೊಟ್ಬಿಡ್ರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ.
ಫ್ರೆಂಡ್ಸ್, ಅಕ್ಕಿ ಅಂತೂ ಹಾಕೇನಿ, ಇನ್ನು ಸೀಟಿ ಈಗ ಆಗಕತ್ತೈತೆ ನೋಡಿರಿ. ಅನ್ನ ಆತಂದ್ರೆ ಬೇಳೆ ಅಷ್ಟೇ ಇಡ್ತೇನೆ ನೋಡಿರಿ ಫ್ರೆಂಡ್ಸ. ಯಾರೆಲ್ಲ ಹೆಣ್ಮಕ್ಳಿಗೂ ಯಾರಾದರೂ ಒಂದು ದಿನ ರೆಸ್ಟ್ ಅಂದ್ರೆ ಸಿಕ್ತಂದ್ರೆ ಭಾಳ ಖುಷಿ ಆಗ್ತೈತಿ. ಅಡುಗೆಗೆ ದಿನ ದಿನ ಅವರು ಮಾಡಿ ಮಾಡಿ ಬೇಜಾರಾಗಿರ್ತೈತೆ ನೋಡಿರಿ. ಮತ್ತು ಹಿಂಗೆ ಯಾರಾದರೂ ಅಂದ್ರೆ ಯಜಮಾನ್ರಾಗಲಿ, ಮನೆಯವರು ಮನೆಯೊಳಗಿದ್ದವರಾಗಲಿ ಯಾರಾದರೂ ಮಾಡಿಕೊಟ್ರು ಅಂತಂದ್ರೆ ಸ್ವಲ್ಪ ಟೇಸ್ಟ ಬೇರೆ ಇರ್ತೈತಿ. ನಮ್ಮ ನಾವು ಮಾಡಿದ್ದು ನಮ್ಗೆ ತಿಂದ್ರೆ ಬೇಜಾರಾಗ್ತೈತಿ. ಆದರೂ ಅಪರೂಪ ನಾನು ಮಾಡ್ತೀನಿ ಇರುವತ್ತ ಅಂಥೇಳಿ ಅನ್ನಕತ್ತಾರೆ ನೋಡಿರಿ. ಆಯ್ತಪ್ಪ ಚಲೋ ಆತು ಅಂಥೇಳಿ ನಾನು ಮಾಡಿರಿ ಅಂತ ಅಂದ್ಕೂಡ್ಲೆ ಅವ್ರು ಮಾಡಾಕತ್ತಿದ್ರು ನೋಡಿರಿ. ಅವರು ಟೈಮ್ ಮಾಡಿ ಮಾಡ್ತಾರೆ ಅಂದ್ಕೂಡ್ಲೆ ನಾನು ಏನು ಮಾಡಿದ್ನಿ, ನೀವು ಆಮೇಲೆ ಬರೋಗ್ರಿ, ನಾನು ಫಸ್ಟ ಬೇಳೆ ಸಾರು ಮತ್ತು ಇದು ಚಿಕನ್ ಫ್ರೈ ಅದು ಮಾಡ್ಕೋತೀನಿ, ಆಮೇಲೆ ನೀವು ಬಂದ ಒಗ್ಗರಣೆ ಕೊಡೋಂತ್ರಿ ಅದಕ್ಕೆ ಅಂತಂದಮೇಲೆ ಅವ್ರು ಹೋದ್ರು ನೋಡಿರಿ. ನಾನು ಇಲ್ಲಿ ಚೆನ್ನಾಗಿ ಕಾಳು ಕುದ್ದವ್ರಿ, ಅದಕ್ಕೆ ನಾನಿಲ್ಲಿ ಚೆನ್ನಾಗಿ ಕಾಳು ಒಗ್ಗರಣೆ ಕೊಡಾಕತ್ತೀನಿ.
ಹಾಂ, ಹಾಲು ಬೇಡ ಈಗ, ಈಗ ಊಟನ ಮುಗಿತೈತಿ.
ಟ್ರೈಪೋಡ ಹಲಸಿ ಒಳಗೈತಿ, ನಾನು ತೊಗೊಂಡು ಬರಬೇಕು. ಟ್ರೈಪಾಡ ತೊಗೊಂಡು ಬಂದಿಲ್ಲ ಅಲ್ಲಿಂದ, ನಾಳೆದು ಹೋಗಿ ಟ್ರೈಪಾಡ್ ತೊಗೊಂಡು ಬರ್ಬೇಕು ಫ್ರೆಂಡ್ಸ. ಹಾಗಾಗಿ ಕಡೆಗೆ ಮೊಬೈಲ್ ಇಟ್ಟೆ ನೋಡಿರಿ ಸೈಡಿಗೆ, ಅಷ್ಟು ಸರಿಯಾಗಿ ವಿಡಿಯೋ
ಮೊಬೈಲ್ ಎಲ್ಲ ಬೀಳ್ಬೇಕಾ?
ಏನದು ಹೆಲ್ಮೆಟ?
ಬಂತಿಲ್ಲ ಇದು.
ಯಾವ್ದು ಹೆಲ್ಮೆಟ್?
ಫ್ರೆಂಡ್ಸ ನೋಡ್ಬೋದು ರೀ, ಇಲ್ಲಿ ಬೇಳೆ ಕುದ್ದವು ಮಸ್ತಾಗಿ, ಅಷ್ಟು ದಟ್ಟಾಗಿ ಚೆನ್ನಾಗಿ ಕಾಳು ರೀ ಇವ, ಚೆನ್ನಾಗಿ ಬೇಳೆ ಎಲ್ಲ ಒಂದು ಮೂರು ಸಿಟಿಗೆ ಕುದಿಸಿದ್ರೆ ಸಾಕ್ರಿ, ಭಾಳ ಕುದ್ದು ಬರ್ತಾವೆ ರೀ ಚೆನ್ನಾಗಿ ಕಾಳು. ಸಾರಂತೂ ಒಗ್ಗರಣೆ ಕೊಟ್ಟೇನಿ, ಫ್ರೈ ಅಂತೂ ಆಗಕತ್ತಾವ. ಚಿಕನ್ ಮಾಡಿದ್ರೆ ಆತು ನೋಡಿರಿ. ಚಿಕನ್ ಇನ್ನು ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಸ್ಲೋ ಮಾಡ್ತಾರೆ ರೀ ಅವ್ರು. ಅವ್ರ ಕೈ ಒಳಗೆ ಎಲ್ಲ ಉಳ್ಳಾಗಡ್ಡಿ ಟೊಮೆಟೊ ಏನು ಮಾಡಿಕೊಟ್ರು ಅರಿಶಿನ ಖಾರಪ್ಪ ಎಲ್ಲ ಮುಂದಿಟ್ರು ಅವ್ರು ಟೈಮ್ ಮಾಡೇ ಮಾಡ್ತಾರೆ. ಹಾಗಾಗಿ ಫಸ್ಟ್ ಇದನ್ನೆಲ್ಲ ನಾನು ಮುಗಿಸ್ಕೊತೀನಿ, ನೀವು ಆಮೇಲೆ ಮಾಡೋಂತ್ರೆ ಬಿಡಿರಿ ಅಂತಂದಮೇಲೆ ಅವ್ರು ಹೋಗಿ ಕುಂತಾರೋ. ಇನ್ನು ಇದಾದ್ಮೇಲೆ ಅವ್ರಿಗೆ ಕರಿತೇನೆ ನೋಡಿರಿ ಫ್ರೆಂಡ್ಸ್. ಸಾರಂತೂ ಮಸ್ತ್ ಒಗ್ಗರಣೆ ಆಗೈತಿ. ಈಗ ಒಗ್ಗರಣೆ ಕೊಡೋಕೆ ಕರೆದು ನೋಡಿರಿ, ಒಗ್ಗರಣೆ ಕೊಡೋಕೆ ಬಂದ್ರು ಅವ್ರು. ಫ್ರೆಂಡ್ಸ್, ಇದೇ ಥರ ಮಾಡು ಅಂತಾರೆ ಅವರು, ಯಾಕಂದ್ರೆ ಭಾಳ ಮಸಾಲೆ ಇಷ್ಟಪಡಂಗಿಲ್ಲ ಅವರು. ಕೊಬ್ಬರಿ ಮಸಾಲೆ ಅದು ಹಾಕಬೇಡ ಅಂತಾರೆ ಅವರು. ಬರೀ ಅಲ್ಲ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಪೇಸ್ಟು, ಟೊಮೆ ಅದು ಟೊಮೆಟೊ, ಕೊತ್ತಂಬರಿ ಇದಿಷ್ಟು ಹಾಕಿ ಅಷ್ಟು ಮಾಡ್ಬೇಕ್ರಿ ಅವ್ರಿಗೆ.
ಬಿಡ್, ಕೈ ಹಾಕ್ಬೇಡ, ಹಂಗೆ ಹಾಕ್ಬಾರ್ದ, ಸಿಡಿತೈತ್ ಬಾಬಾ. ಚೂರು ಹಿಡಿಗೆ ಚೂರು ಹಿಡಿದು
ಅವ್ರಿಗೆ ಭಾಳ ಇಷ್ಟ ಆಗ್ತೈತಿ. ಶ್ರೇಹಾನಂತೂ ಭಾಳ ಕಡಕತ್ತಿದ್ ನೋಡಿರಿ, ನೀನು ಮಸಾಲೆ ಹಾಕ್ತಿ ಬೇಡ, ನಾನು ಇವತ್ತು ಹಂಗೆ ಸಿಂಪಲಾಗಿ ಮಾಡ್ತೇನೆ ಅಂತ ಅನ್ನಕತ್ತಾರೆ ನೋಡಿರಿ. ಹಾಗಾಗಿ ಅವ್ರು ಮಾಡಕತ್ತಾರ ನೋಡಿರಿ. ಶ್ರೀಹಾನ್ ನೋಡಿರಿ ಕೈ ಹಾಕಕತ್ತಾನ, ಅವ್ನಿಗೆ ಎಷ್ಟು ಹೇಳಿದ್ರು ಕೇಳವಲ್ಲ. ಬೇಡ ಹಂಗೆ ಮಾಡಬೇಡ ಅಂತಂದ್ರೆ ಅವ್ರ ಡ್ಯಾಡಿ ಮಾಡಕತ್ತಾರ, ನಾನು ಮಾಡ್ತೇನೆ ಅಂಥೇಳಿ ಮುಂದೆ ಬಂದು ನೋಡಿರಿ ಎಲ್ಲ ಹಾಕಾಕತ್ತಾನ ಅದ್ರೊಳಗೆ ಒಗ್ಗರಣೆ ಒಳಗೆ. ಒಟ್ಟು ನಡಗೆ ಅಂತಂದು ಕೈ ಇರಲಿ ಬಿಡ ಅಂತ ಬಂದೇ ಬಿಡ್ತಾನೆ ರೀ ಅವ. ಫ್ರೆಂಡ್ಸ ನೋಡ್ಬೋದು ರೀ, ಇನ್ನು ಯಾವಾಗ ಆಗ್ತೈತಿ ಚಿಕನ್ ಅಂತೇಳಿ ಹಾದಿ ಕಾಯ್ತೀವಿ, ಯಾಕಂದ್ರೆ ಟೈಮು ಆಗಾಕತ್ತೈತಿ, ಒಂಬತ್ತು ಒಂಬತ್ತುವರೆ ಆಗೈತ್ರಿ ಈಗ ಟೈಮ. ಇನ್ನು ಯಾವಾಗ ಊಟ ಮಾಡಿ ಮಾಡ್ಕೋದು ಗೊತ್ತಿಲ್ಲ, ಎಷ್ಟು ಟೈಮ್ ಮಾಡಿ ಮಾಡಾಕತ್ತಾರ ನೋಡ್ರಿ ಅವ್ರು. ಯಾಕಂದ್ರೆ ಭಾಳ ಸ್ಲೋ ಅಂದ್ರೆ ಸ್ಲೋ ಮಾಡ್ತಾರೆ ರೀ ಅವ್ರು ಏನಿದ್ರು.
ಉಪ್ಪು ಹಾಕದ ಇಲ್ಲ, ಇದನ್ನ ಹಾಕು, ಅರ್ಶಿನ ಹಾಕು. ಅರ್ಶಿನ ಕಲರ್ ಕಾಣ್ತೈತೆ ಒಂದಿಟ. ಕೊತ್ತಂಬರಿ ಹಾಕ್ರಿ.
ಗರಂ ಮಸಾಲ ಹಾಕ್ತಾರೇನು? ಹಾಂ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬೇಡ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಯಾವಾಗೂ ನಾನು ಮನೆಯೊಳಗೆ ಮಾಡಿಟ್ಟಿರ್ತೇನೆ ರೀ. ಸ್ವಸ್ತಿದ್ದಾಗ ಈಗಂತೂ ಬೆಳ್ಳುಳ್ಳಿ ಭಾಳ ಸ್ವಸ್ತದ ನೋಡಿರಿ. ಮತ್ತು ಬೆಳ್ಳುಳ್ಳಿನೂ ಮತ್ತು ಅಲ್ಲನೂ ಸ್ವಸ್ತಿತ್ತು.
ತೋರಿ ತೋರಿ.
ಹಾಗಾಗಿ ಉಪ್ಪು ಹಾಕಿ ಮಿಕ್ಸರ್ ಇದು ಮಿಕ್ಸರ್ ಮಾಡಿ ನಾವು ಫ್ರಿಜ್ನಾಗ ಇಟ್ಟರೆ ಒಂದು ತಿಂಗಳ ಮಟನೂ ಬರ್ತೈತೆ. ಸ್ವಲ್ಪ ಉಪ್ಪು ಹಾಕಿ ಇಡೋದ್ರಿಂದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಕೆಡಂಗಿಲ್ಲ ನೋಡಿರಿ. ಮತ್ತು ನಾವು ಏನಾಗ್ತೈತಿ, ಕೊಂಡು ತೊಗೊಂಡು ಬಂದ್ರೆ ಅದಷ್ಟು ಸರಿ ಇರಂಗಿಲ್ಲ, ಮತ್ತು ಅದ್ರಾಗ ಉಪ್ಪು ಭಾಳ ಹಾಕಿರ್ತಾರೆ. ಹಾಗಾಗಿ ನಾನು ಯಾವಾಗೂ ಮನೆಯೊಳಗನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಮಾಡಿ ಇಟ್ಕೊಂಡಿರ್ತೇನೆ ನೋಡಿರಿ. ಒಂದು ತಿಂಗಳ ಮಟನೂ ಏನೂ ವೇಸ್ಟ್ ಆಗಂಗಿಲ್ಲ ರೀ, ಮತ್ತು ಸ್ಮೆಲ್ ಅದು ಏನೂ ಬರೋಂಗಿಲ್ಲ. ಅದ್ರಾಗ ಉಪ್ಪು ಹಾಕಿಬಿಟ್ರೆ ಮಿಕ್ಸರ್ ಮಾಡಿ ಇಟ್ಬಿಟ್ರೆ ಮುಗೀತು ನೋಡಿರಿ. ಚಲೋ ಇರ್ತೈತೆ ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ. ಫ್ರೆಂಡ್ಸ ನೋಡ್ಬೋದು ಇಲ್ಲಿ ಚಿಕನ್ ಅಂತೂ ಆಗಾಕತ್ತೈತಿ. ನಾವಂತೂ ಎಲ್ಲರೂ ಹಾದಿ ಕಾಯಕತ್ತೀವಿ ಯಾವಾಗ ಚಿಕನ್ ಆಗ್ತೈತಿ ಅಂಥೇಳಿ. ಇದಿಷ್ಟು ಶ್ರೇಹಾನ್ಗ ಬರೀ ಇದಕ್ಕೆ ಸಪ್ಪೆದು ಐತ್ರಿ ಇದು, ಅದಕ್ಕೇನು ಖಾರ ಹಾಕಿಲ್ಲ. ಯಾಕಂತಂದ್ರೆ ಒಂದೊಂದು ವೇಳೆ ಖಾರ ಇಷ್ಟಪಡಲಿಲ್ಲ ಅಂತಂದ್ರೆ ಬೇಡ್ತಾನಲ್ರಿ, ಹಾಗಾಗಿ ಸಪ್ಪೆದ ಚಿಕನ ತೆಗೆದಿಟ್ಟೇನಿ ರೀ. ಫ್ರೆಂಡ್ಸ ಅಡುಗೆ ಅಂತೂ ಆಗೈತಿ, ಎಲ್ಲ ಎಲ್ಲ ತೊಗೊಂಡು ಬರಾಕತ್ತೇನೆ ನೋಡಿರಿ. ಶ್ರೇಹಾನ್ ಕೈಯಾಗ ಮೊಬೈಲ್ ಇತ್ತು, ಹಾಗಾಗಿ ಅವನ ವೀಡಿಯೋ ಮಾಡಕತ್ತಿದ್ದ. ಸನಿಕಂತೂ ಅಭ್ಯಾಸ ಮಾಡಕತ್ತಾಳೆ ರೀ. ಫ್ರೆಂಡ್ಸ್ ಬರ್ರಿ ಎಲ್ಲರೂ ಊಟ ಮಾಡೋಣ, ನಿಮ್ಮ ಎಲ್ಲರೂ ಊಟ ಮಾಡೋಣ ಬರ್ರಿ. ಫ್ರೆಂಡ್ಸ ನೋಡ್ರಿ ಇಲ್ಲಿ ಎಲ್ಲ ರೆಡಿ ಆಗೈತಿ. ಶ್ರೇಹಾನ್ ಅಂತೂ ಮೊಬೈಲ್ ಕೊಡವಲ್ಲಾಗಿದ್ದ, ನಾನು ವೀಡಿಯೋ ಮಾಡ್ತೀನಿ ಅಂಥೇಳಿ ವೀಡಿಯೋ ಮಾಡಕತ್ತಾನ ನೋಡಿರಿ.
ಇದಿಷ್ಟಿತ್ತು ನೋಡಿರಿ ಶುಕ್ರವಾರದ ನೈಟ್ ಆಫ್ ವ್ಲಾಗ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ವಿಡಿಯೋ ನೋಡೋದಕ್ಕೆ thank you, thank you for support. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.